ಎಲ್ಲರಿಗೂ ನಮಸ್ಕಾರ. ಗಜರಾಮ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ. ಈ ಸಿನಿಮಾಗೆ ಮುಖ್ಯ ಕಾರಣರಾಗಿರೋದು ನಮ್ಮ ಪ್ರೊಡ್ಯೂಸರ್ಸ್ ನರಸಿಂಹಮೂರ್ತಿ ಅಣ್ಣ ಹಾಗೂ ಕಾಶಿ ಅಣ್ಣ, ಝೇವಿಯರ್ ಸರ್. ಇವ್ರು ಮೂರು ಜನ ಸಪೋರ್ಟಿಂದನೇ ಗಜರಾಮ ಇಷ್ಟು ಅದ್ಧೂರಿಯಾಗಿ ಬರೋದಕ್ಕೆ ಸಾಧ್ಯ ಆಯಿತು. ಅವರು ನಾನು ಸ್ಕ್ರಿಪ್ಟ್ ಅವ್ರಿಗೆ ಹೇಳ್ದಾಗಿಂದ ಅವ್ರು ಇದುವರೆಗೂ ಯಾವುದು ಒಂದಕ್ಕೂ ಕೊರತೆ ಮಾಡದೆ ಪ್ರತಿಯೊಂದು ಶೂಟಿಂಗಲ್ಲೂ ಪ್ರತಿಯೊಂದು ಕೊಟ್ಟರು, ನಾನು ಕೇಳಿದ್ದೆಲ್ಲ ಕೊಟ್ಟರು. ಸೊ ಹಾಗಾಗಿ ಇಷ್ಟು ಅದ್ಧೂರಿಯಾಗಿ ಬಂದಿದೆ. Thank you, thank you ಅಣ್ಣ. ನಿಮ್ಮ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ಕಾನ್ಫಿಡೆಂಟಾಗಿ ಹೇಳ್ತೀನಿ. Thank you so much. And Manomurthy sir ನನ್ನ ಸಿನಿಮಾದ ದೊಡ್ಡ ಸ್ಟ್ರೆಂತ್. ಸಾಂಗ್ಗಳೆಲ್ಲ ನಾನು ಮೊದಲೇ ಸರ್ ಜೊತೆ ಡಿಸ್ಕಷನ್ ಮಾಡಿದ್ದೆ. ಆ ಸಾಂಗ್ಗಳು ನಾನು ಏನು ಹೇಳಿದ್ದೆ ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ನೀವು ನೋಡಿದ್ದೀರಾ, ಎಲ್ಲ ತುಂಬ ಸಾಂಗ್ ಚೆನ್ನಾಗಿ ಬಂದಿದೆ, ತುಂಬ ನೀಟಾಗಿ ರೀಚ್ ಆಗ್ತಿದೆ. Thank you Manomurthy sir. And Chandru sir, first cinema ಅಂದಾಗ ತುಂಬ ಟೆನ್ಷನ್ಸ್ ಇರುತ್ತೆ. ಆ ನನ್ನ ಅರ್ಧ ಟೆನ್ಷನ್ಸ್ ಕಡಿಮೆ ಮಾಡಿದ್ದೆ Chandru sir. Thank you Chandru sir, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ಧನು ಮಾಸ್ಟರ್ ಎಲ್ಲ ಸಾಂಗ್ನು ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ರು. ಚಿನ್ಮಯ್ ಸರ್ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಮತ್ತು ಇನ್ನೂ ಎರಡು ಸಾಂಗು ಪ್ರಮೋದ್ ಮರವಂತೆ ಅವ್ರು ಬರೆದಿದ್ದಾರೆ, ಆಮೇಲೆ ಚೇತನ್ ಸರ್ ಬರೆದಿದ್ದಾರೆ. ಆ್ಯಂಡ್ ರಾಜ್ ಸರ್ ಬಗ್ಗೆ ಹೇಳಲೇಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ ಕುಸ್ತಿನ ಕಲಿತು. ಸೊ ಕುಸ್ತಿ ಬೇಸ್ಡ್ ಸಿನಿಮಾ ಆಗಿರೋದ್ರಿಂದ ಕುಸ್ತಿ ಅದನ್ನು ರಾಜ್ ಸರ್ ಒಂದು 2-3 ಮಂತ್ಸ್ ಟ್ರೈನಿಂಗ್ ಮಾಡಿ ಅದಕ್ಕೆ ಪರಿಪೂರ್ಣವಾಗಿ ಆಮೇಲೆ ಮತ್ತೆ ಯಾವಾಗ ಸೆಟ್ಟಿಗೆ ಬಂದಿದ್ದು ಅಲ್ಲಿಂದ ಶುರು ಆಗಿದೆ ಗಜರಾಮ. ಸೊ ಇಲ್ಲಿವರೆಗೂ ತುಂಬ ನೀಟಾಗಿ ಬಂದಿದೆ. ಆ್ಯಂಡ್ ತಪಸ್ವಿನಿ ಮೇಡಮ್ ಮಾಡಿದ್ದಾರೆ, ಆ್ಯಂಡ್ ಕಬೀರ್ ಸಿಂಗ್ ಸರ್ ಇದ್ದಾರೆ, ಶರತ್ ಲೋಹಿತಾಶ್ವ ಸರ್ ಇದ್ದಾರೆ, and Santu sir, Vijay sir, Karthik ಅವರು, ರಘು ಸರ್, ಪ್ರಸನ್ನ ಸರ್, ತುಂಬ ತುಂಬ ಆರ್ಟಿಸ್ಟ್ಗಳು ಎಲ್ಲ ಅವರವ್ರ ಕ್ಯಾರೆಕ್ಟರ್ಗೆ ಪರಿಪೂರ್ಣವಾಗಿ ಜೀವ ತುಂಬಿದ್ದಾರೆ. ಹಾಗಾಗಿ ಗಜರಾಮ ಇಷ್ಟು ಅದ್ಭುತವಾಗಿ ಬಂದಿದೆ. ರಾಗಿಣಿ ಮೇಡಮ್ ಅಂತ ಹೇಳಲೇಬೇಕು. ನಿಜವಾಗ್ಲೂ ಸರ್, ನಾವು ಈ ಸಾಂಗ್ ಮಾಡುವಾಗ 3 ಡೇಸ್ ನಾವು ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ವಿ. ಎಷ್ಟು ಕಷ್ಟ ಇತ್ತು ಅಂದರೆ, ತುಂಬ ಫೈಯರು ಮತ್ತು ಡಸ್ಟು, ಒಳಗಡೆ ನಾವೆಲ್ಲ ಮಾಸ್ಕ್ ಹಾಕ್ಕೊಂಡು ಸೆಟ್ ಒಳಗಡೆ ಹೋಗ್ತಿದ್ವಿ. Ragini madam and Raj sir without mask ಬರಬೇಕಿತ್ತು, ಅವ್ರು ಹಂಗೆ ಮಾಡಲೇಬೇಕಿತ್ತು. ಸೊ ಆ ಡಸ್ಟಲ್ಲಿ, ಆ ಹೊಗೆಯಲ್ಲಿ ತುಂಬ ಕಷ್ಟಪಟ್ಟು ಮಾಡಿದ್ರು. ಅದಕ್ಕೆ ಈ ಸಾಂಗ್ ಇಷ್ಟು ರಿಚ್ ಆಗಿ ಬಂದಿದೆ. Thank you so much Ragini madam, ನಿಮ್ಮ ಎಫರ್ಟು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. Thank you, thank you so much. Thank you Raj sir. And ಯಾರ್ದಾರು ಹೆಸರು ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. ಆ್ಯಂಡ್
ತುಂಬಾ ಮಾತಾಡ್ಬಿಟ್ಟಿದ್ದೀನಿ ಇವತ್ತು.
ಇದೇ ಫೆಬ್ರವರಿ 7ನೇ ತಾರೀಕು ನಮ್ಮ ಗಜರಾಮ ಸಿನಿಮಾ ರಿಲೀಸ್ ಆಗ್ತಿದೆ ಕರ್ನಾಟಕದಾದ್ಯಂತ. ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ನಮ್ಮಂಥ ಹೊಸ ನಿರ್ದೇಶಕರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you.
Block cinema.
ಇಲ್ಲ ಸರ್, ಆ್ಯಕ್ಷನ್ ಇದೆ, ಲವ್ ಇದೆ, ಸೆಂಟಿಮೆಂಟ್ ಇದೆ, ಟೋಟಲ್ ಒಂದು ಪ್ಯಾಕೇಜ್ ಸಿನಿಮಾ ಸರ್.
ಕೋರ್ ಸಬ್ಜೆಕ್ಟ್ ಬಂದ್ಬಿಟ್ಟು ಕುಸ್ತಿ.
ಹಾಂ ಸರ್, ಹೌದು ಹೌದು, ದೇಸಿ ಕುಸ್ತಿ ಕ್ರೀಡೆಯಲ್ಲೇ ಆಧಾರಿತವಾಗಿ ಸ್ಕ್ರಿಪ್ಟ್ ಮಾಡ್ಕೊಂಡು ಅದ್ರ ಥರನೇ ಬಂದಿದೆ ಸರ್.
ಈ ಹಳ್ಳಿ ಮತ್ತು ಸಿಟಿ ಎರಡೂ ಶೇಡ್ಸ್ ಹೇಗೆ ಕ್ಯಾರಿ ಆಗಿದೆ?
ಸರ್ ಸಾರಿ,
ಹಳ್ಳಿ ಮತ್ತು ಸಿಟಿ ಎರಡೂ ಶೇಡ್ಸ್ ಇದೆ, ಯಾವ ರೀತಿ ಕ್ಯಾರಿ ಆಗಿದೆ ಸಿನಿಮಾದಲ್ಲಿ?
ತುಂಬ ಚೆನ್ನಾಗಿ ಬಂದಿದೆ ಸರ್. ಫಸ್ಟ್ ಹಾಫು ಒಂದು 2-3 ರೀಲ್, ಅದು ನಮ್ಮ ಸಿನಿಮಾ ಅದು ಲ್ಯಾಂಗ್ವೇಜ್ ಅದು, ಅಲ್ಲೆಲ್ಲ ಹಳ್ಳಿ ಬ್ಯಾಕ್ಡ್ರಾಪ್ ಇರುತ್ತೆ. ಅದಾದ ನಂತರ ಎಲ್ಲ ಬೆಂಗಳೂರಲ್ಲಿ ನಡೆಯುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಬ್ಲೆಂಡ್ ಆಗಿದೆ ಸರ್, ನೀಟಾಗಿ ಬಂದಿದೆ,
ಸೆನ್ಸರ್ಲಿ ಏನಂತ ಹೇಳಿದ್ರು?
ಚೆನ್ನಾಗಿದೆ ಅಂತ ಹೇಳಿದ್ರು ಸರ್. ಅವರೇನು ಕೇಳಿಲ್ಲ, ನಾನೇ ಕೇಳಿದೆ ಫಸ್ಟ್ ಸಿನಿಮಾ ಆಗಿರೋದ್ರಿಂದ, ಸರ್ ಹೇಗಿದೆ ಸಿನಿಮಾ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರೆ, ಚೆನ್ನಾಗಿ ಬಂದಿದೆ ಅಂತಲೇ ಹೇಳಿದ್ರು.
ಡೈಲಾಗ್ಸ್ ಯಾರು ಬರ್ದಿದ್ದಾರೆ?
ನಾನೇ ಬರೆದಿರೋದು ಸರ್, ಯಾಕಂದರೆ ನಾನು ಒಬ್ಬ ಬರಹಗಾರನಾಗಿರೋದ್ರಿಂದ ಹಾಗಾಗಿ ಅದರಲ್ಲಿ ನನಗೆ ತಕ್ಕ ಮಟ್ಟಿಗೆ ಒಂದು ಗ್ರಿಪ್ ಇತ್ತು. ಸೊ ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ನಾನೇ ಬರ್ದಿದ್ದು.
ಯಾಕೆ ರಾಗಿಣಿ ಅಂತ?
ರಾಗಿಣಿ ಮೇಡಮು ಅದು ನಾವು ಸಾಂಗ್ ಬಂದಾಗ ಧನು ಮಾಸ್ಟ್ರು, ನಾವು ನಮ್ಮ ಟೀಮ್ ಎಲ್ಲ ಕುತ್ಕೊಂಡು ಮಾತಾಡಿದಾಗ ನಮ್ಮ ಟೀಮ್ ಕಡೆಯಿಂದ ಎಲ್ಲರಿಂದ ಬಂದಿದ್ದು ಒಂದೇ ಹೆಸರು, ರಾಗಿಣಿ ಮೇಡಮ್ ತುಂಬ ಸೂಟ್ ಆಗ್ತಾರೆ ಅಂತ. ಯಾಕಂದರೆ ಅದ್ರ ಹಿಂದೇನೋ ಮಾಡಿದ್ರು ಮೇಡಮು. ಈ ಸಾಂಗ್ ಅಷ್ಟು ತುಂಬ ಚೆನ್ನಾಗಿ ಅಷ್ಟು ರಿಚಾಗಿ ಬಂದಿರೋದ್ರಿಂದ ಈ ರಾಗಿಣಿ ಮೇಡಮ್ ಬಿಟ್ಟು ನಮ್ಮ ತಲೆಯಲ್ಲಿ ಯಾರ್ದು ಹೆಸರು ಬರಲಿಲ್ಲ. ಸೊ ರಾಗಿಣಿ ಮೇಡಮ್ ಬಂದಮೇಲೆ ಅದು ಇನ್ನೂ ತುಂಬ ರಿಚ್ ಆಗೈತೆ
ಅವ್ರ ಸಾಂಗ್ಸ್ ನೋಡಿದಾರಾ?
sir.
ತುಪ್ಪ ತುಪ್ಪ song.
Sir school days, college days madam ಸಿನಿಮಾಗಳು ನೋಡ್ಕೊಂಡು ಬೆಳೆದವರು. ಅದರಲ್ಲೂ ಎಸ್ಪೆಷಲಿ ನೀವು ಹೇಳ್ದಂಗೆ ತುಪ್ಪ ಬೇಕಾ ತುಪ್ಪ ನೋಡೇ ನೋಡಿದ್ದೀವಿ ಸರ್.
ನೀವು ಸ್ಕೂಲಲ್ಲಿ ಇದ್ರ ಅವಾಗ ನೀವು?
ಹಾಂ ಸರ್, ಅಂದರೆ ಕಾಲೇಜ್ ಡೇಸ್.
ಹೈಸ್ಕೂಲಾ? ಇನ್ ಬಿಟ್ವೀನ್ ಕಾಲೇಜ್ ಪಿಯುನಲ್ಲಿ.
ತುಂಬ thanks sir. I love you too.
Sunil sir, ಮಾತಾಡೋದಿದ್ರೆ ಮಾತಾಡ್ಬೋದು.
ಇಲ್ಲ ಇಲ್ಲ madam, thank you.
okay, ನಿಮ್ಮ ಸಂಭಾಷಣೆ.